ನಮಸ್ಕಾರ. ಈ ದಿನ ಸಾಗರ ತಾಲೂಕು ಆಡಳಿತ ಸೌಧ ಕಟ್ಟಡ ಕಾಮಗಾರಿ ಸಂಪೂರ್ಣ ಕಳಪೆ ಗುಣಮಟ್ಟದಿಂದ ಕೂಡಿದ್ದು, ಇಂದು ಉದ್ಘಾಟನೆಯಾಗಿ ಕೇವಲ 4-5 ತಿಂಗಳ ಒಳಗಾಗಿ ಸಂಪೂರ್ಣ ಸೋರ್ತಾ ಇದೆ. ಎಲ್ಲ ದಿಕ್ಕಿನಲ್ಲೂ ಕೂಡ ಕಟ್ಟಡ ನೀರು ಉಂಡು ಬೀಳೋ ಹಂತಕ್ಕೆ ಹೋಗಿದೆ. ಇನ್ನೊಂದು 3-4 ವರ್ಷದಲ್ಲಿ ಈ ಕಟ್ಟಡ ಸಂಪೂರ್ಣ ನೆಲಸಮ ಆಗ್ತದೆ. ಹಾಗಾಗಿ ಈ ಕಳಪೆ ಕಾಮಗಾರಿಯ ಹಿನ್ನೆಲೆಯಲ್ಲಿ ಹಲವಾರು ಕಾಣದ ಕೈಗಳ ಕೈವಾಡ ಇರೋದು ಎಲ್ಲರಿಗೂ ಕೂಡ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಸುಮಾರು 10 ಕೋಟಿ ರೂಪಾಯಿ ಮೇಲ್ಪಟ್ಟು ಅವ್ಯವಹಾರ ಆಗಿದೆ ಅಂಥೇಳಿ ನಾವೆಲ್ಲರೂ ಕೂಡ ಅಂದಾಜಿಸಿದ್ದೇವೆ. ಆ ಸಂಬಂಧಪಟ್ಟ ಅಧಿಕಾರಿಗಳು, ಈ ಗುತ್ತಿಗೆದಾರರು ಮತ್ತು ಇದಕ್ಕೆ ಈ ಕಳಪೆ ಕಾಮಗಾರಿಗೆ ಸಂಬಂಧಪಟ್ಟಂಥ ಎಲ್ಲ ಅಧಿಕಾರಿಗಳ ವಿರುದ್ಧ ದೂರು ದಾಖಲಾಗಬೇಕು, ಅವ್ರನ್ನ ಬಂಧಿಸಬೇಕು ಅಂಥೇಳಿ ಆ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು. ಯಾರು ಜನಪ್ರತಿನಿಧಿಗಳು ಮತ್ತು ಶಾಸಕರು ಇರ್ಬೋದು, ಸಚಿವರು ಇರ್ಬೋದು, ಮಾಜಿ ಶಾಸಕರು ಇರ್ಬೋದು, ಎಲ್ಲರೂ ಕೂಡ ಒತ್ತಾಯ ಮಾಡಬೇಕು. ಇಲ್ಲ ಅಂತಂದರೆ ನಿಮ್ಮ ಮೇಲೆ ಕೂಡ ಸಂಶಯ ಬರ್ತದೆ ನಮಗೆ. ನೀವು ಈಗ ಸುಮ್ಮನೆ ಇರೋದೇ ದೊಡ್ಡ ಸಂಶಯ ನಮಗೆ. ಯಾಕೆಂದರೆ ಇಂಥ ಒಂದು ದೊಡ್ಡ ಕಟ್ಟಡ ಇನ್ನೂ 4-5 ತಿಂಗಳಾಗಲಿಲ್ಲ, ನೀವು ಉದ್ಘಾಟನೆ ಮಾಡಿದ್ದೀರಿ. ಇವತ್ತು ಒಂದು ಲಿಫ್ಟ್ ಹಾಕಿದ್ದೀರಿ, ಆ ಲಿಫ್ಟ್ ಯಾವತ್ತೂ ಓಪನೇ ಆಗಿಲ್ಲ. ಯಾವ ರೀತಿ ನೀವು ಉದ್ಘಾಟನೆ ಮಾಡಿದ್ರೋ ಗೊತ್ತಿಲ್ಲ. ತರಾತುರಿಯಲ್ಲಿ ನಮ್ಮನ್ನೆಲ್ಲ ನಾವು ಇದು ಕಟ್ಟಡ ಕಾಮಗಾರಿ ಸರಿ ಇಲ್ಲ ಅಂತ ಹೇಳಲಿಕ್ಕೆ ಬಂದು ಕೂತ್ರೆ ನಮ್ಮನ್ನು ಕೂಡ ಬಂಧಿಸಿ ಯಾವುದೋ ಒಂದು ಸ್ಟೇಷನ್ಗೆ ಒಯ್ದಿಟ್ಟು ಸಂಜೆವರೆಗೂ ನಮ್ಮನ್ನು ನಿಮ್ಮ ಕಾರ್ಯಕ್ರಮ ಆಗೋವರೆಗೂ ಬಂಧಿಸಿಟ್ಟು ಆಮೇಲೆ ಕಾರ್ಯಕ್ರಮ ಮಾಡಿಕೊಂಡು ಆಮೇಲೆ ಬಿಡುಗಡೆಗೊಳಿಸಿದ್ದೀರಿ. ಹಾಗಾಗಿ ನಮಗೆ ಸಂಶಯ ಇದೆ, ಇದು ಸಂಪೂರ್ಣ ಸೂಕ್ತ ತನಿಖೆ ಆಗಬೇಕು. ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಈ ಮೂಲಕ ಒತ್ತಾಯ ಮಾಡ್ತೇವೆ. ಹಾಗೆ ನಮ್ಮ ತಾಲೂಕಿನಲ್ಲಿ ಸುಮಾರು ವರ್ಷಗಳಿಂದ ಅರ್ಜಿ ಹಾಕ್ಕೊಂಡು 94CC 94CC ಬಡವರು ಏನು ಅಕ್ರಮ ಸಕ್ರಮ ಮನೆ ಕಟ್ಕೊಂಡಿದ್ರು, ಅವ್ರು ಯಾರಿಗೂ ಕೂಡ ಹಕ್ಕುಪತ್ರ ಕೊಡ್ತಾ ಇಲ್ಲ. ಹಣ ಕಟ್ಟಿದ್ರು ಕೂಡ ಹಕ್ಕುಪತ್ರ ಸಿಗ್ತಾ ಇಲ್ಲ. ಅದೇನೋ ಕಾರ್ಯಕ್ರಮ ಮಾಡಿಕೊಡ್ತೀವಿ, ಕಾರ್ಯಕ್ರಮ ಮಾಡಿಕೊಡ್ತೀವಿ ಅಂಥೇಳಿ ಹಿಂದಿನ ಶಾಸಕರು ಹೇಳಿದ್ದೆ, ಈಗಿನ ಶಾಸಕರು ಅದನ್ನೇ ಹೇಳ್ತಾ ಇದ್ದಾರೆ ಅಂಥೇಳಿ ಅಧಿಕಾರಿಗಳು ಹೇಳ್ತಾ ಇದ್ದಾರೆ, ಕಾರ್ಯಕ್ರಮ ಮಾಡಿ ಕೊಡ್ತೀವಿ ಅಂತೇಳಿ. ಹಾಗಾಗಿ ಅದೆಲ್ಲ ಕಾರ್ಯಕ್ರಮ ಗಿರ್ಯಕ್ರಮ ಏನು ಬೇಡ, ಅದಕ್ಕೂ ನಮ್ಮದೇ ಹಣ ಖರ್ಚಾಗೋದು. ದಯವಿಟ್ಟು ಹಾಗೆ ನಮಗೆ ಕೊಟ್ಬಿಡಿ, ನೀವು ಅಧಿಕಾರಿಗಳ ಲೆವೆಲಲ್ಲಿ ಕೊಟ್ಬಿಡಿ. ಯಾರಪ್ಪನ ಮನೆ ಸೊತ್ತಲ್ಲ, ಅಧಿಕಾರಿಗಳು ಕೊಡಬೇಕೀಗ. ಹಾಗೆ ಈ ಮಳೆ ಪ್ರಮಾಣ ಈ ವರ್ಷ ಜಾಸ್ತಿ ಆಗಿರೋದ್ರಿಂದ ಮಳೆಯ ಕಾರಣದಿಂದ ಮನೆಗಳನ್ನ ಸುಮಾರು ಜನ ಕಳ್ಕೊಂಡಿದ್ದಾರೆ, ರಾಜ್ಯಾದ್ಯಂತ ಕಳ್ಕೊಂಡಿದ್ದಾರೆ. ಹಿಂದಿನ ವರ್ಷ ಇನ್ನು ಆಚೆ ಹಿಂದಿನ ವರ್ಷ ಈ ಕಳೆದ 2 ವರ್ಷದ ಹಿಂದೆ ವಿಪರೀತ ಮಳೆ ಆವಾಗಲೂ ಕೂಡ ಕಳ್ಕೊಂಡಿದ್ರು. ಹಿಂದಿನ ಸರ್ಕಾರ ಮಳೆ ಕಾರಣದಿಂದ ಮನೆ ಕಳ್ಕೊಂಡವರಿಗೆ ಮರು ನಿರ್ಮಾಣಕ್ಕೆ 5 ಲಕ್ಷ ರೂಪಾಯಿ ಪರಿಹಾರದ ಮೊತ್ತವನ್ನು ಘೋಷಣೆ ಮಾಡಿತ್ತು. ಆದರೆ ಈಗಿನ ಸರ್ಕಾರ ಅದು ಒಂದು ವೈಜ್ಞಾನಿಕ ಪರಿಹಾರದ ಮೊತ್ತವನ್ನು ಏನು ನಿಗದಿ ಮಾಡಿದೆ 1,20,000 ರೂಪಾಯಿ, ಅದು ಆದೇಶನೂ ಕೊಡ್ತೇನೆ ನಿಮಗೆ. ಮರು ನಿರ್ಮಾಣಕ್ಕೆ ಅಂದರೆ ಸಂಪೂರ್ಣ ಹಾನಿಗೊಳಗಾದ ಮನೆಗಳ ಮರು ನಿರ್ಮಾಣಕ್ಕೆ 1,20,000 ರೂಪಾಯಿ ಘೋಷಣೆ ಮಾಡಿದ್ದಾರೆ. ಅದು ಯಾವ ಪುಣ್ಯಾತ್ಮ ಸಲಹೆ ಕೊಟ್ಟನೋ ಅಧಿಕಾರಿ ಇದ್ನೋ ಗೊತ್ತಿಲ್ಲ. ಅದು ಸಂಪೂರ್ಣ ಅವೈಜ್ಞಾನಿಕವಾದಂಥ ಪರಿಹಾರದ ಮೊತ್ತ ನಿಗದಿ ಮಾಡಿರ್ತಕ್ಕಂಥದ್ದು ಅಂತೇಳಿ ನಾನು ಭಾವಿಸ್ಕೊಂಡಿದ್ದೀವಿ ನಾವೆಲ್ಲರೂ ಕೂಡ. ಹಾಗಾಗಿ ಹಿಂದಿನ ಸರ್ಕಾರ ಏನು ಘೋಷಣೆ ಮಾಡಿತ್ತು ಅದೇ ಪರಿಹಾರವನ್ನು ಈಗಲೂ ಕೊಡಬೇಕು, ಅದೇ ಮಾನದಂಡದಲ್ಲಿ ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ. ಮತ್ತು ಹಿಂದಿನ ಸರ್ಕಾರ ಘೋಷಣೆ ಮಾಡಿದ್ದು ಈ ಒಂದು ವರ್ಷದಿಂದ ಆ ಪರಿಹಾರ ನಿಂತಿದೆ. ಅದನ್ನೇ ನಂಬ್ಕೊಂಡು ಸಾಲ ಮಾಡಿ ಮನೆ ಕಟ್ಕೊಂಡವರು ಇವತ್ತು ಬಡ್ಡಿ ಕಟ್ಟಲಿಕ್ಕಾಗದೆ ಒದ್ದಾಡ್ತಾ ಇದ್ದಾರೆ. ಆ ಪರಿಹಾರ ಮೊತ್ತವನ್ನು 3ನೇ ಕಂತು, 4ನೇ ಕಂತು, 5ನೇ ಕಂತು ಯಾವ ಬಿಡುಗಡೆ ಆಗಿಲ್ಲ ಒಂದು ವರ್ಷದಿಂದ. ಅದನ್ನು ಆದಷ್ಟು ಬೇಗ ಬಿಡುಗಡೆಗೊಳಿಸಬೇಕು. ಇಲ್ಲ ಅಂತಂದರೆ ಸರ್ಕಾರ ದಿವಾಳಿಯಾಗಿ ಹೋಗಿದೆ. ಸರ್ಕಾರ ದಿವಾಳಿ ಆಗಿದೆ ಅಂತೇಳಿ ನಾವು ಘೋಷಣೆ ಮಾಡ್ತೀವಿ, ಭಿಕ್ಷಾಟನೆ ಮಾಡ್ತೀವಿ. ಇಲ್ಲಿ ನಾಳೆಯಿಂದ ಹುಂಡಿ ಇಡ್ತೀವಿ, ಭಿಕ್ಷೆ ಹಾಕಿ ಹೋಗಬೇಕು, ಸರ್ಕಾರಕ್ಕೆ ಅದನ್ನು ಕಳಿಸ್ತೀವಿ, ಆ ಸಂಕಷ್ಟದಿಂದ ಪಾರು ಮಾಡ್ತೇವೆ. ಒಂದು
ಕಟ್ ಮಾಡಿದ್ಯಾ? ಲೈವ್ ಇಲ್ಲ. ನಿಮ್ಮ ಮೊಬೈಲಲ್ಲಿ ಲೈವ್ ಒಂಚೂರು ಬೇಡ.
ನಾನು ಪದೇ ಪದೇ ಓಪನ್ ಮಾಡಿ ಕೊಡ್ತಾ ಇರ್ತೀನಿ, ನೀವು ಏನು ಮಾಡಿ.
ನಾವು ಫಸ್ಟ್
ಹಾಂ, ಈಗ ನಾವು ಬಂದರೆ 5 ಜನ ಬಂದು 10 ಜನ ಬಂದು ಮನವಿ ಕೊಟ್ಟು ಹೋಗ್ತಕ್ಕಂಥ ಕೆಲಸ ಇರಲ್ಲ. ಯಾಕಂತಂದರೆ ಕೆಲವು ಒಂದು ದಿವಸ 2 ದಿವಸ ಮುಂಚೆನೇ ನಾವು ಅಧಿಕಾರಿಗಳಿಗೆ ಮಾಹಿತಿಯನ್ನು ಕೊಡ್ತೇವೆ, ನಮ್ಮ ಹೋರಾಟ ಯಾತಕ್ಕಾಗಿ, ನಮ್ಮ ಹೋರಾಟದ ಸ್ವರೂಪ ಹೇಗೆ, ಆಮೇಲೆ ನೀವು ಯಾರ್ಯಾರು ಇರಬೇಕು ನಮ್ಮ ಮನವಿಯನ್ನು ಆಲಿಸ್ಲಿಕ್ಕೆ ಅನ್ನೋದನ್ನು ನಾವು ಮೊದಲೇ ಅವ್ರಿಗೆ ಮಾಹಿತಿಯನ್ನು ಕೊಟ್ಟಿರ್ತೇವೆ. ಆ ಪ್ರಕಾರ ನಾವು ಬರ್ತೇವೆ. ಯಾಕೆಂದರೆ 100 ಜನ ಮೇಲೆ 50 ಜನ ಮೇಲೆ ಬರೋದ್ರಿಂದ ನಮಗೆ ಹೋಟೆಲ್ಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ನಾವು ಯಾವುದೇ ನಮ್ಮ ಹೋರಾಟಕ್ಕಿರಲಿ ಕಾರ್ಯಕ್ರಮಕ್ಕಿರಲಿ ಸಾರ್ವಜನಿಕರಿಂದ ಏನು ದೇಣಿಗೆಯನ್ನು ಸಂಗ್ರಹ ಮಾಡದೇ ಇರೋ ಕಾರಣ ಮತ್ತು ಹೋಟೆಲ್ಗೆ ಹೋಗಿ ಊಟ ಹಾಕ್ಸೋಂಥ ಶಕ್ತಿನೂ ನಮ್ಮ ಸಂಘಟನೆಗಿಲ್ಲ. ಹಾಗಾಗಿ ನಾವೇ ಬೆಳೆದಿರ್ತಕ್ಕಂಥ ಅಕ್ಕಿ ಮತ್ತೊಂದು ತರಕಾರಿ ಎಲ್ಲ ತಂದ್ಕೊಂಡು ಆಯಾ ಕಚೇರಿ ಎಲ್ಲೆಲ್ಲಿ ನಮ್ಮದು ಹೋರಾಟ ನಡೆಯುತ್ತೆ ಅಲ್ಲಿ ಅಡುಗೆ ಮಾಡ್ಕೊಳ್ತೇವೆ. ನಾವೇ ತಯಾರು ಮಾಡಿಕೊಂಡು ನಮ್ಮವರೇ ಎಲ್ಲರೂ ಮಾಡ್ತಾರೆ, ಊಟವನ್ನು ಮಾಡ್ತೇವೆ. ಮತ್ತು ರಾತ್ರಿನೂ ಮುಂದುವರಿಯುತ್ತೆ. ಹಾಗಾಗಿ ಒಂದು ಹೊತ್ತಿಗೆಲ್ಲ ಎಷ್ಟೊತ್ತು ನಡೆದರೂ ಕೂಡ ನಾವು ಇಲ್ಲೇ ಇರೋದ್ರಿಂದ ನಾವೇ ಅಡುಗೆ ಮಾಡಿಕೊಂಡು.
ಈಗ ಸಂಬಂಧಪಟ್ಟ ಅಧಿಕಾರಿಗಳು ಏನು ಆಡಳಿತ ತಾಲೂಕು ಆಫೀಸರ್ ಸಂಬಂಧಪಟ್ಟ ಅಧಿಕಾರಿಗಳು ಏನು ಆಶ್ವಾಸನೆ
ಇಲ್ಲ, ಯಾರೂ ಈ ಕ್ಷಣದವರೆಗೆ ಯಾರೂ ಬಂದಿಲ್ಲ. ನಮ್ಮ ಒತ್ತಾಯ ಇರೋದು ಸಂಬಂಧಪಟ್ಟ ಅಧಿಕಾರಿಗಳು ಈ ಕಟ್ಟಡವನ್ನು ಸುಪರ್ದಿಗೆ ಪಡೆದಿರ್ತಕ್ಕಂಥವ್ರು ಯಾವ ರೀತಿ ಪಡ್ಕೊಂಡ್ರೋ ಅದು ಪ್ರಶ್ನೆ ಇದೆ. ಮತ್ತೊಂದು ಒತ್ತಾಯ ಏನಪ್ಪ ಅಂದರೆ, ಇದಕ್ಕೆ ಸಂಬಂಧಪಟ್ಟಂಥವರು ದೂರು ದಾಖಲು ಮಾಡಬೇಕು. ಒಂದು, ಇದರಲ್ಲಿ ಯಾವುದೇ ರೀತಿ ಅಕ್ರಮ ಆಗಿಲ್ಲ, ಇದರಲ್ಲಿ ಯಾವುದೇ ರೀತಿ ಕಳಪೆ ಕಾಮಗಾರಿ ಆಗಿಲ್ಲ ಅನ್ನೋದು ಅವರು ಸ್ಟೇಟ್ಮೆಂಟ್ ಕೊಡಬೇಕು ಇವತ್ತು. ಇಲ್ಲ ಹೌದು ಅಲ್ಲಲ್ಲೇ ಏನಾದ್ರು ಆಗಿದೆ ಅನ್ನೋದು ಒಪ್ಕೊಳ್ಳೋದಾದರೆ ದೂರು ಕೊಡಬೇಕು. ಆ ಅಧಿಕಾರಿ ಮತ್ತು ಕಾಂಟ್ರಾಕ್ಟರ್ಗಳ ವಿರುದ್ಧ ದೂರು ಕೊಡಬೇಕು, ಪ್ರಕರಣ ದಾಖಲಿಸಿ ಆ ನಂತರ ಸೂಕ್ತ ತನಿಖೆಗೆ ನಾನು ಒತ್ತಾಯಿಸ್ತೀನಿ ಸರ್ಕಾರದ ಮುಖಾಂತರ. ಹೋರಾಟ ಅಂತಂದರೆ ಏನು, ಎಲ್ಲಿ ಬೇಕಲ್ಲಿ ಹೋಗಿ ಸೇತುವೆ ಮುರಿದೋದಲ್ಲೇ ಹೋಗಿ ಹೋರಾಟ ಮಾಡಬೇಕು ಅಂತೇನಿಲ್ಲ. ಹಲವಾರು ಬಾರಿ ನಾನು ಮೊನ್ನೆನೂ ಕೂಡ ಹೇಳಿದ್ದೀನಿ. ಇವತ್ತು ಏನು ನಮ್ಮ ನೆರೆಯಿಂದ ಸೈದೂರು ಮತ್ತು ಏನು ಬೀಸಿನಗದ್ದೆ ಏನು ಕನ್ನೊಳೆ ತುಂಬಿಕೊಳ್ಳುತ್ತೆ, ಅಲ್ಲಿನ ಜನರಿಗೆ ಆ ಕಡೆಯವರಿಗೆ ಈ ಕಡೆಯವರಿಗೆ ಹೋಗ್ಲಿಕ್ಕೆ ಆಗೋಲ್ಲ. ಮತ್ತು ಪ್ರತಿ ವರ್ಷವೂ ಆಗ್ತದೆ, ನಾವು ಹುಟ್ಟೋಕ್ಕೂ ಮುಂಚೆಯಿಂದ ನೆರೆ ಇದೆ. ಆದರೆ ಮಂತ್ರಿಗಳಿರ್ಬೋದು, ಶಾಸಕರಿರ್ಬೋದು, ಮಾಜಿ ಮಂತ್ರಿಗಳಿರ್ಬೋದು, ಎಲ್ಲರೂ ಕೂಡ ಹೋಗ್ತಾರೆ, MPಗಳು ಇರ್ಬೋದು, ಎಲ್ಲರೂ ಹೋಗ್ತಾರೆ ಬರ್ತಾರೆ. ಆದರೆ ಯಾವುದೇ ಬದಲಾವಣೆ ಇಲ್ಲ. ನಾವು ಕೂಡ ಹೋಗಿದ್ವಿ. ನಾವು ಒತ್ತಾಯ ಮಾಡ್ತೀವಿ, ಶಾಶ್ವತ ಪರಿಹಾರಕ್ಕೆ ಏನಾದರೂ ವ್ಯವಸ್ಥೆ ಮಾಡ್ಕೊಳ್ಳಿ, ಸುಮ್ಮನೆ ಬಂದು ಹೋಗಬೇಡಿ. ನೀವು ಬಂದು ಹೋಗೋದ್ರಿಂದ ನಮಗೆ ಲಾಸು. ನಾನು ಹೋಗಿ ವೀಕ್ಷಣೆ ಮಾಡೋದಕ್ಕೂ ನೀವು ಹೋಗಿ ವೀಕ್ಷಣೆ ಮಾಡೋದಕ್ಕೂ ಒಬ್ಬ ಮಂತ್ರಿ ಬಂದು ವೀಕ್ಷಣೆ ಮಾಡೋದಕ್ಕೂ ಏನು ವ್ಯತ್ಯಾಸ ಇಲ್ಲ ಅಂತಂದರೆ ನಮಗೆ ನಾಚಿಕೆ ಆಗ್ತದೆ. ಜನರು ನಿರೀಕ್ಷೆ ಮಾಡ್ತಾರೆ, ಇವತ್ತು ಮಂತ್ರಿಗಳು ಬಂದು ವೀಕ್ಷಣೆ ಮಾಡ್ತಾರೆ ಅಂದರೆ ನಮ್ಮ ಬದುಕೇನೋ ಬದಲಾಗ್ತದೆ, ನಮ್ಮ ಕಷ್ಟ ಏನೋ ತೀರ್ತದೆ ಅಂತೇಳಿ ನಿರೀಕ್ಷೆ ಇಟ್ಕೊಂಡಿರ್ತಾರೆ. ದಿನೇಶ್ ಶಿರೋಳ ಹೋಗಿ ನೋಡೋದಕ್ಕೂ ಒಬ್ಬ ಮಂತ್ರಿ ಹೋಗಿ ನೋಡೋದಕ್ಕೂ ಎರಡೂ ಈಕ್ವಲ್ ಆದರೆ ನಾಚಿಕೆ ಯಾರಿಗೆ?
ಈ ಮೂಲಕ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತು ಸಂಬಂಧಪಟ್ಟ ಶಾಸಕರು ಮತ್ತು ಸಂಸದರಿಗೆ ಏನು ಹೇಳಕ್ ಬಯಸ್ತೀರಿ?
ಅದಕ್ಕೆ ಹೇಳ್ತಾ ಇರೋದು, ಈ ತಾಲೂಕಿನಲ್ಲಿ ಎಲ್ಲೆಲ್ಲಿ ಅನಾಹುತ ಆಗಿದೆ ಆದಷ್ಟು ಬೇಗ ಈ ಮಳೆ ಕಾರಣದಿಂದ ಆಗಿರ್ತಕ್ಕಂಥ ಅನಾಹುತಗಳಿಗೆ ಆದಷ್ಟು ಬೇಗ ಪರಿಹಾರವನ್ನು ಸೂಚಿಸಬೇಕು. ಯಾವ ರೀತಿ ಪರಿಹಾರವನ್ನು ಮಾರ್ಗವನ್ನು ಕಂಡುಕೊಂಡಿದ್ರೆ ಅದನ್ನು ಜನಸಾಮಾನ್ಯರಿಗೆ ಮುಟ್ಟಿಸ್ಬೇಕು, ನೀವು ವಿಷಯ ಹೇಳಬೇಕಾಗ್ತದೆ. ಈಗ ಏನು ಸೈದೂರ್ದು ಏನು ನೆರೆ ಹಾವಳಿಯಿಂದ ಮುಚ್ಕೊಳ್ತದೆ, ಸೇತುವೆ ಮುಚ್ಕೊಳ್ತದೆ, ನೂರಾರು ಹೆಕ್ಟೇರ್ ಸಾವಿರಾರು ಹೆಕ್ಟೇರ್ ಭೂಮಿ ಮುಚ್ಕೊಳ್ತದೆ. ಆ ರೈತರಿಗೆಲ್ಲ ಯಾವ ರೀತಿ ಮುಂದಿನ ದಿನಗಳಲ್ಲಿ ಪರಿಹರಿಸ್ತೀವಿ ಅನ್ನೋ ವಿಚಾರವನ್ನು ನೀವು ಸ್ಪಷ್ಟೀಕರಿಸಬೇಕು ಅಂತೇಳಿ ನಾವು ಒತ್ತಾಯಿಸ್ತೀನಿ. ಇಂಧನ ಇಲಾಖೆ ಏನು ಇವತ್ತು ನಮ್ಮ ರೈತರ ಕೃಷಿ ಪಂಪ್ಸೆಟ್ಗಳಿಗೆ, ಇಂಧನ ಇಲಾಖೆ ಇವತ್ತು ಏನು ರೈತರ ಕೃಷಿ ಪಂಪ್ಸೆಟ್ಗಳಿಗೆ ಮೀಟರ್ ಅಳವಡಿಕೆ ಮಾಡಲಿಕ್ಕೆ ಮುಂದಾಗಿದೆ, ಅದನ್ನು ಕೂಡ ತೀವ್ರವಾಗಿ ಖಂಡಿಸ್ತೇವೆ. ಈ ಕೂಡಲೇ ಆ ವಿಚಾರವನ್ನು ಕೈ ಬಿಡಬೇಕು. ಎಲ್ಲ ರೈತರಿಗೂ ಕೂಡ ಉಚಿತ ವಿದ್ಯುತ್ ವ್ಯವಸ್ಥೆ ಆಗಬೇಕು. ಮತ್ತು ಯಾವುದೇ ರೈತರು ಪಂಪ್ಸೆಟ್ಗಳಿಗೆ ಮೀಟರ್ ಅಳವಡಿಕೆ ಮಾಡಲಿಕ್ಕೆ ನಮ್ಮ ಒಪ್ಪಿಗೆ ಇಲ್ಲ, ಸಹಮತ ಇಲ್ಲ. ಹಾಗೇನಾದ್ರು ಆದರೆ ಮೊದಲು ಮೀಟ್ರ್ ಕಿತ್ತು ಎಸೆಯ ಚಳುವಳಿಯನ್ನು ನಾವು ಮಾಡ್ತೇವೆ, ಕಿತ್ತು ಬಿಸಾಕ್ತೇವೆ, ಅವ್ರಿಗೆ ಆ ಮೀಟ್ರ್ ಸಿಗಬಾರ್ದು, ಆ ರೀತಿಯ ಚಳುವಳಿಯನ್ನು ನಾವು ಮಾಡ್ತೇವೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸ್ಥಾಪಿತ ಶಿವಮೊಗ್ಗ ಜಿಲ್ಲಾ ರೈತ ಸಂಘ ಮತ್ತು ಸಾಗರ ತಾಲೂಕು ಘಟಕ ತಾವುಗಳು ಯಾವ ಆಶ್ವಾಸನೆ ಅಂದ್ರೆ ಈ ಅಂತ್ಯ ಮಾಡ್ರಿ ಈ ಹೋರಾಟ ಒಂದು ಅಧಿಕಾರಿಗಳು ಕೇಳ್ಕೊಂಡ್ರೆ ಯಾವ ಮಾನದಂಡದಲ್ಲಿ ನೀವು ಈ ಒಂದು ಏನು ಪ್ರತಿಭಟನೆಯನ್ನ ಹಿಂಪಡಿತೀರಿ ಅನ್ನೋದು?
ಹೌದು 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 ಹೌದು. ಈಗ ಒಂದು ನಾನು ಆಗಲೇ ಹೇಳಿದ ಹಾಗೆ ಈ ಕಟ್ಟಡ ಕಾಮಗಾರಿ ಕಳಪೆ ಆಗಿದೆ ಅನ್ನೋದನ್ನು ಒಪ್ಕೊಳ್ಬೇಕು. ಒಪ್ಕೊಳ್ಳಿಲ್ಲ ಅಂತ ಅಂದರೆ ಅವರು ರೈಟಿಂಗಲ್ಲಿ ಕೊಡಬೇಕು, ಸಂಪೂರ್ಣ ಇದು ಕಾಮಗಾರಿ ಹೇಗಾಗಬೇಕಾಗಿತ್ತು ಹಾಗಾಗಿದೆ, ಯಾವುದೇ ರೀತಿ ಕಳಪೆ ಆಗಿಲ್ಲ ಅನ್ನೋದನ್ನು ಅವರು ರೈಟಿಂಗಲ್ಲಿ ಕೊಡಬೇಕು ಒಂದು. ಇಲ್ಲ ಸ್ವಲ್ಪ ಅಲ್ಪ ಏನೋ ವ್ಯತ್ಯಾಸ ಆಗಿದೆ, ಕಳಪೆ ಆಗಿದೆ ಅನ್ನೋದಾದರೆ ಇವತ್ತು ಲಿಫ್ಟ್ ಇಲ್ಲ, ಲಿಫ್ಟು ಎಲ್ಲದಕ್ಕೂ ಕೂಡ ಬಿಲ್ ಆಗಿದೆ, ಲಿಫ್ಟ್ ಇಲ್ಲ. ಇಲ್ಲಿ ನಮ್ಮಲ್ಲಿ ಒಂದು 104 ವರ್ಷದ ವಯಸ್ಕರು ಯಜಮಾನರಿದ್ದಾರೆ. ತಹಶೀಲ್ದಾರು ಅವ್ರನ್ನ ಹೊತ್ಕೊಂಡು ಮೇಲ್ಗಡೆ ಫ್ಲೋರಿಗೆ ಕರ್ಕೊಂಡು ಹೋಗ್ಬೇಕು. ಅವರು ಏನೇ ಆಗಿಲ್ಲಪ್ಪ, ನಾನು ಕರ್ಕೊಂಡು ಹೋಗ್ತೀನಿ, ಏನು ಸಮಸ್ಯೆ ಇಲ್ಲ ಅಂತೇಳಿ.
ಲಿಫ್ಟ್ ಕರೆಂಟ್ ಹೊಡೆಯುತ್ತೆ ಅನ್ನೋದು
ಅಲ್ಲ, ಕರೆಂಟ್ ಹೊಡೆಯುತ್ತೋ ಬಿಡುತ್ತೋ ಎಲ್ಲ ಬಿಲ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಹೋಗಿರಿ, ಹೊಡಿದೇ ಇರಂಗೆ ಮಾಡಬೇಕಾಗಿತ್ತು ಅಂತ. ಏನಾದರೂ ಕಳಪೆ ಆಗಿದ್ರೇ ತಾನೇ ಕರೆಂಟ್ ಹೊಡೆಯೋದು.
ಮತ್ತೆ ಭೂಮಿ ಇನ್ನೂ ಅಲ್ಲಿಂದ ಶಿಫ್ಟ್ ಆಗಿಲ್ಲ ಇಲ್ಲಿ, ಅಂದ್ರೆ ತಹಶೀಲ್ದಾರ್ ಚೇಂಬರ್ ಇನ್ನೂ ಇಲ್ಲಿ ಶಿಫ್ಟ್ ಆಗಿಲ್ಲ.
ಹೌದು ಹೌದು ಹೌದು. ಇಲ್ಲ, ಯಾವುದಕ್ಕೂ ಕೂಡ ಈ ತಾಲೂಕು ಕಚೇರಿ ಒಳಗಡೆ ಯಾವುದು ವ್ಯವಸ್ಥಿತವಾಗಿಲ್ಲ. ನಾನು ಹೋಗಿದ್ದೆ, ಕೆಲವು ನೌಕರರು ಅಧಿಕಾರಿಗಳು ಕೆಲವು ಶಾಖೆಗಳ ಒಳಗಡೆ ಹೋದರೆ ಸ್ಕೂಲ್ ಮಕ್ಕಳು UKG ಮಕ್ಕಳಿಗೆ ಕೂರಿಸಿದಾಗೆ ನೌಕರನ್ನ ಕೂರಿಸಿದ್ದಾರೆ. ನೀವು ಹೋಗಿ ನೋಡ್ಬೋದು, ಈಗಲೂ ವಿಡಿಯೋ ಮಾಡ್ಕೊಳ್ಳಿ.
ಅಂದ್ರೆ ಆಡಳಿತ ಏನು ನಡೆಸ್ತಕ್ಕಂಥವ್ರದ್ದು ಆ ಒಂದು ವೈಫಲ್ಯ ಮತ್ತು ಇಚ್ಛಾಶಕ್ತಿ ಕೊರತೆ ಅಂತ ಹೇಳಿ.
ಅಲ್ಲೊಂದು ಟೇಬಲು ಒಂದೊಂದು ಸ್ಟೂಲ್ ಹಾಕಿ. ಇಲ್ಲ, ನನ್ನ ಪ್ರಕಾರ ತರಾತುರಿಲಿ ಮಾಡಿದ್ದಾರೆ ಅನ್ನೋದು ಒಂದೇ, ಅದೇ ಭಾಳ ಮುಖ್ಯವಾದ ಕಾರಣ. ಒಂದು ಯಾವುದೇ ವ್ಯವಸ್ಥಿತವಾಗಿ ಅದು ಸಂಪೂರ್ಣ ವ್ಯವಸ್ಥಿತವಾಗಿ ಕಾಮಗಾರಿ ಮುಗಿದೇನೆ, ನಾವು ಎಲ್ಲ ಕೂಡ ಫರ್ನಿಚರ್ ಇರ್ಬೋದು, ಬೇರೆ ಬೇರೆ ವ್ಯವಸ್ಥೆ ಮಾಡ್ಕೊಳ್ದೇನೆ, ಯಾವುದೋ ಚುನಾವಣೆನೋ ಮತ್ತೊಂದನೋ ಮುಂದಿಟ್ಕೊಂಡು ನಾವು ತರಾತುರಿಯಲ್ಲಿ ಯಾವುದೇ ಉದ್ಘಾಟನೆ ಮಾಡಿ ಆರಂಭ ಮಾಡಲಿಕ್ಕೆ ಹೋದಾಗ ಈ ರೀತಿ ಎಲ್ಲ ಅವ್ಯವಸ್ಥೆಗಳು ಆಗ್ತದೆ. ಯಾಕೆ ಆಗ್ತದೆ? ಇವತ್ತು ನೋಡಿ, ಚುನಾವಣೆ ಇರ್ಬೋದು, ಮತ್ತೊಂದು ಇರ್ಬೋದು, ನಾವು ಅವತ್ತು ಅಲ್ಲಿ ಕೂತ್ಕೊಂಡಿದ್ದೀವಿ, ಹಿಂದಿನ ವರ್ಷದಿಂದನೂ ಸೋರ್ತಾ ಇದೆ ಅಂತ ಹೇಳಲಿಕ್ಕೆ ಕೂತ್ಕೊಂಡಿದ್ವಿ. ಭಾಳಷ್ಟು ವಿಚಾರಗಳಿದ್ವು, ಕೇಳಲಿಕ್ಕೆ ತಯಾರಿಲ್ಲ. ಅಧಿಕಾರದ ಮದ ಏರಿದಾಗ ಮಂತ್ರಿಗಳಿರ್ಬೋದು, ಶಾಸಕರಿರ್ಬೋದು, ಯಾರೇ ಇರ್ಬೋದು, ನಿಜವಾಗೂ ನಮ್ಮನ್ನು ಕರೆದು ಈ ಕಾರ್ಯಕ್ರಮಕ್ಕೆ ನೀವು ಬರ್ರಪ್ಪ, ಇದು ಮುಗಿಸ್ಕೊಂಡು ನಿಮ್ದು ಏನು ಅಹವಾಲು ಇದೆ ಸ್ವೀಕಾರ ಮಾಡ್ತೀನಿ ಅಂದರೆ ಭಾಳ ದೊಡ್ಡತನ ಆಗ್ತಿತ್ತು, ನಮಗೂ ಭಾಳ ಖುಷಿ ಆಗ್ತಿತ್ತು, ನಾವು ಭಾಗಿಯಾಗ್ತಿದ್ವಿ. ನಮ್ಮನ್ನು ಬಂಧಿಸಿ ಎಲ್ಲೋ ತಗೊಂಡೋಗಿ ದನಗಳ ರೀತಿ ನಡ್ಕೊಂಡು ನಮ್ಮ ಕಾರ್ಯಕರ್ತರನ್ನು ಕೂಡ ಇಲ್ಲೆಲ್ಲೋ ಕೂಡಾಕೊಂಡು ಮತ್ತೆ ನಮ್ಮ ಮೇಲೆ ಸ್ವಯಂ ಪ್ರೇರಿತ ದೂರು ದಾಖಲು ಮಾಡಿ ಇದೆಲ್ಲ ನಡೀತು, ನಿಮಗೆಲ್ಲ ಗೊತ್ತಿರೋ ವಿಚಾರಣೆ. ಹಾಗಂತ ನಾವು ಇಲ್ಲಿ ಬಂದಿಲ್ಲ. ಇಷ್ಟು ದಿವಸ ಆದರೂ ಕೂಡ ನಮ್ಮ ಜನಪ್ರತಿನಿಧಿಗಳು ಯಾರೂ ಕೂಡ ಇದು ಕಾಮಗಾರಿ ಕಳಪೆ ಆಗಿದೆ, ಆ ಅಧಿಕಾರಿಗಳಿರ್ಬೋದು, ಆ ಗುತ್ತಿಗೆದಾರನ ವಿರುದ್ಧ ಕ್ರಮ ತಗೊಳ್ಳಿಕ್ಕೆ ಮುಂದಾಗದೇ ಇರೋ ಕಾರಣ ಮತ್ತು ಇತ್ತೀಚೆಗೆ ವರದಿಗಳು ಬರ್ತಾ ಇದ್ದಾವೆ. ನಾವು ಮೊನ್ನೆ ಬಂದ್ವಿ, ನೋಡಿದಾಗ ಇದು ಸರಿ ಹೋಗಂಗೆ ಕಾಣಲಿಲ್ಲ. ಸಂಪೂರ್ಣ ಇನ್ನೂ ಕೂಡ ಶಿಥಿಲಾವಸ್ಥೆ ಒಳಗೆ ಹೋಗ್ತದೆ. ಇನ್ನು 5-10 ವರ್ಷದಲ್ಲಿ ಮುಗಿದೋಗ್ತದೆ ಇದ್ರ ಕೆಲಸ. ಭಾರತ್ ಮಾತಾಕಿ ಏನ್ ಕಿಲೋ ಏನ್ ಕಿಲೋ ಭ್ರಷ್ಟ ಅಧಿಕಾರಿಗಳಿಗೆ ಭ್ರಷ್ಟ ಅಧಿಕಾರಿಗಳಿಗೆ ಚಳುವಳಿಗೆ ಹೆದರಿ ತಾಲೂಕು ಬಿಟ್ಟ ಅಧಿಕಾರಿಗಳಿಗೆ
ಜಿಂದಾಬಾದ್, ಜಿಂದಾಬಾದ್. ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ, ಧಿಕ್ಕಾರ
ಚಳುವಳಿಗೆ ಹೆದರಿ ತಾಲೂಕು ಬಿಟ್ಟು ಓಡಿ ಹೋದ ಅಧಿಕಾರಿಗಳಿಗೆ ಏನ್ ಕಿಲೋ ಏನ್ ಕಿಲೋ
ಜೈ ಜವಾನ್, ಜೈ ಜವಾನ್.
ಜೈ ಕಿಸಾನ್.
ಈ ತಾಲೂಕು ಕಚೇರಿ ಉದ್ಘಾಟನೆಗೆ ಏನು ನಮ್ಮ ಜಿಲ್ಲಾ ಮಂತ್ರಿಗಳು ಬಂದಿದ್ರು, ಆ ಸಮಯದಲ್ಲೇ ನಮ್ಮ ಸಂಘಟನೆ ಅವರ ಗಮನಕ್ಕೆ ತರೋರಿದ್ವಿ. ಇನ್ನು ಹಲವಾರು ವಿಚಾರಗಳನ್ನ ಅವರ ಗಮನಕ್ಕೆ ತರಲಿಕ್ಕಾಗಿ AC office ಮುಂಭಾಗದಲ್ಲಿ ನಾವು ಆಹಾರಾತ್ರಿ ಧರಣಿಯನ್ನ ಹಮ್ಮಿಕೊಂಡಿದ್ವಿ. ಒಂದು 50 ಜನ ನಮ್ಮ ಸಂಘಟನೆಯವರು. ಆ ಸಂದರ್ಭದಲ್ಲಿ ಆಹಾರಾತ್ರಿ ಹಮ್ಮಿಕೊಂಡಾಗ ಹಲವಾರು ಕಾರಣದಿಂದ ನಮ್ಮ ಸಂಘಟನೆ ಕೆಲವರು ಅವರ ತಾಯಿಗೆ ಹುಷಾರಿಲ್ಲ, ತಂದೆಗೆ ಹುಷಾರಿಲ್ಲ ಅಂತ ರಾತ್ರಿ ಎಲ್ಲ ಸುಮಾರು ಜನ ಸದಸ್ಯರು ಮನೆಗೆ ಹೋದ್ರು. ಇನ್ನು ಒಂದು 14 ಜನ ಸದಸ್ಯರು AC ಕಚೇರಿಯ ಮುಂಭಾಗದಲ್ಲಿ ಆಹಾರಾತ್ರಿಯನ್ನ ನಡೆಸ್ತಾ ಇದ್ರು. ಆ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಇಲಾಖೆ ಬೆಳ್ಳಂಬೆಳಗ್ಗೆ ಬೆಳಗಿನ ಜಾವ 5:30ಗೆ ನಮ್ಮ ರೈತ ಸಂಘದ ಮುಖಂಡರನ್ನ ಕಳ್ಳರನ್ನ ಎತ್ತಿಕೊಂಡು ಹೋದ ರೀತಿಯಲ್ಲಿ ಈ ಪೊಲೀಸ್ ಇಲಾಖೆ ನಮ್ಮ ರೈತ ಮುಖಂಡರನ್ನ ಎತ್ಕೊಂಡು ಹೋಯ್ತು. ಕಾರಲ್ಲಿ ಸ್ಟೇಷನ್ ಅಲ್ಲಿ ಇಡ್ತು. ರೈತರ ಹಲವಾರು ವಿಚಾರವನ್ನ ನಾವು ಅವತ್ತು ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ತಿಳಿಸ್ಬೇಕು ಅಂತೇಳಿ ನಾವು ಆ ಹೋರಾಟವನ್ನ ಹಮ್ಮಿಕೊಂಡಿದ್ವಿ. ಏನು ಅವತ್ತು ನಮ್ಮ ರೈತ ಮುಖಂಡರನ್ನ ನೀವು ಬಂಧಿಸಿದ್ರಿ, ತಾಲೂಕು ಆಡಳಿತ ಇಡೀ ತಾಲೂಕಿನ ರೈತ ಬಾಂಧವರ ಪರವಾಗಿ ನಿಮಗೆ ಧಿಕ್ಕಾರ ಇದೆ. ಹಾಗೆ ನಾವು ಮಾಡ್ತಿದ್ದಾದ್ರೂ ಏನು, ಸಾಗರದಲ್ಲಿ ಯಾವುದೋ ಆಫೀಸ್ ಕಳ್ತನ ಮಾಡ್ಲಿಕ್ಕೆ ಕೂತಿದ್ವಾ? ಇಲ್ಲ, ರೈತರ ಪರವಾಗಿ ಈ ತಾಲೂಕು ಆಡಳಿತದ ಗಮನ ಸೆಳಲಿಕ್ಕೆ ಮಾಡಿದ್ದೀವಿ. ನಿಮಗೆ ಅವತ್ತೇ ಇದ್ರ ಗಮನಕ್ಕೆ ಬಂದಿದ್ರೆ ಏನು ಮಾಡ್ಲಿಕ್ಕೆ ಆಗ್ತಿಲ್ಲ ಬಿಡಿ, ಎಲ್ಲ ಮುಗ್ದೋಗಿತ್ತು, ಎಲ್ಲ ನಿಮಗೂ ಗೊತ್ತಿರೋ ವಿಚಾರ ಅಂತ ನಾನು ಅನ್ಕೊಂತೀನಿ. ಇಂಥ ಒಂದು ಸಮಯದಲ್ಲಿ ಹೋದ್ ಸಾರಿ ನಾವು 2-3 ವರ್ಷ ಹಿಂದೆ ಈ ಕಚೇರಿ ಇತ್ತು, ತಾಲೂಕ್ ಕಚೇರಿ. ಆ ಕಚೇರಿಯನ್ನ ಕೆಡವಿದ್ರಿ. ಅದಾಗಿ ಏನು ಒಂದು 10 ವರ್ಷನೂ ಆಗಿರ್ಲಿಲ್ಲ ಅಂತ ಅನಿಸ್ತದೆ ನನ್ನ ಭಾವನೆ. ಇದು ಕೂಡ 10 ವರ್ಷನೂ ಬರಲ್ಲ. ಹಾಗೆ ನಮ್ಮ ತಾಲೂಕು ಜನಪ್ರತಿನಿಧಿಗಳು ತಾಲೂಕು ಕಚೇರಿಯಲ್ಲಿ ನಡೆಯಂತ ದುರಾಡಳಿತವನ್ನ ನೀವು ಯಾವಾಗ ನಿಮ್ಮ ಕೈಗೆ ತಗೊಂತೀರ ನಮಗೆ ಗೊತ್ತಿಲ್ಲ. ಒಬ್ಬ ರೈತ ಒಂದು ಅರ್ಜಿ ಕೊಟ್ರೆ 6 ತಿಂಗಳು, 1 ವರ್ಷ, 2 ವರ್ಷ ನಿಮ್ಮ ತಾಲೂಕು ಕಚೇರಿಗೆ ಅಲಿಯುವಂತ ಪರಿಸ್ಥಿತಿ ಇದೆ. ಇದೆಲ್ಲ ಸರಿ ಹೋಗೋದು ಯಾವಾಗ? ಏನು ಮಾಡ್ತಾ ಇದ್ದೀರಾ ನೀವು ಜನಪ್ರತಿನಿಧಿಗಳು? ಉತ್ತರ ಕೊಡಬೇಕು. ಈ ಒಂದು ಸಂದರ್ಭದಲ್ಲಿ ನಿಮಗೂ ಕೂಡ ನಮ್ಮ ರೈತ ಸಂಘಟನೆ ಪರವಾಗಿ ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದೀನಿ. ಹಾಗೆ ಏನು ತಾಲೂಕು ಕಚೇರಿ ಈಗ ಸೋರ್ತಾ ಇದೆ, ಇದನ್ನ ಕಟ್ಟಿದಂತ ಏನು ಕಾಂಟ್ರಾಕ್ಟ್ ಇದ್ದಾನೆ ಅವನ ಲೈಸೆನ್ಸ್ ಅನ್ನ ನೀವು ಕೂಡಲೇ ರದ್ದು ಮಾಡಬೇಕು. ನೀವು ರದ್ದು ಮಾಡಿದ್ರೆ ನೀವು ಜನಪ್ರತಿನಿಧಿಗಳು ಅಂತ ಹೇಳಿ ನಾವು ಒಪ್ಕೊಳ್ಳೋಕೆ ರೆಡಿ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೆ ಹಲವಾರು ವರ್ಷದಿಂದ ನಮ್ಮ ಸಂಘಟನೆ ಹಲವಾರು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದೆ. ಅದರಲ್ಲಿ ಒಂದು ಪ್ರಮುಖವಾಗಿ ತಾಳಗುಪ್ಪ ರೈತರ ಜಮೀನಿಗೆ ಹೋಗುವಂತ ಒಂದು ರಸ್ತೆಯ ವಿಚಾರವನ್ನ 3 ವರ್ಷದಿಂದ ನಿಮ್ಮ ಹತ್ರ, ನಿಮ್ಮ ಅಧಿಕಾರಿಗಳಿಗೆ, ನಿಮ್ಮ ಜನಪ್ರತಿನಿಧಿಗಳಿಗೆ ಅಹವಾಲುಗಳನ್ನ ಕೊಡ್ತಾ ಬಂದಿದ್ದೀವಿ. ಸೊರಬ ತಾಲೂಕಿನ ತಾಳಗುಪ್ಪ ಮಧು ಬಂಗಾರಪ್ಪನವರು ಅವರಿಗೊಂದು ಆಶ್ವಾಸನೆ ಕೊಟ್ಟಿದ್ರು, ನಾನು ಗೆದ್ದು ಕೆಲವೇ ತಿಂಗಳಲ್ಲಿ ನಿಮ್ಮ ರಸ್ತೆಯನ್ನ ಮಾಡಿಕೊಡ್ತೀವಿ ಅಂತ. ಎಲ್ಲೋಯ್ತು ಮಧು ಬಂಗಾರಪ್ಪನವರೇ? ನೀವು ರಾಜಕಾರಣ ಮಾಡೋಕ್ಕಿಂತ ಮುಂಚೆ ಶಿವಮೊಗ್ಗದಲ್ಲಿ ಒಂದು ಭಾರಿ ಬಹಿರಂಗ ಸಭೆಯನ್ನ ಮಾಡಿದ್ರಿ. ಸಿಎಂ ಬಂದಿದ್ರು, ಉಪಮುಖ್ಯಮಂತ್ರಿಗಳು ಬಂದಿದ್ರು. ಅವಾಗ ಇನ್ನೂ ಆಗಿರ್ಲಿಲ್ಲ. ನೀವು ಬಂದಾಗ ಆ ಸಭೆಯಲ್ಲಿ ಏನ್ ಆಶ್ವಾಸನೆ ಕೊಟ್ಟಿದ್ರಿ? ಏನ್ ಆಶ್ವಾಸನೆ ಕೊಟ್ಟಿದ್ರಿ? ಮುಖ್ಯವಾಗಿ ಮುಳುಗಡೆ ಸಂತ್ರಸ್ತರ ಪರವಾಗಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ರಿ. ಎಲ್ಲೋಯ್ತು ಮಧು ಬಂಗಾರಪ್ಪನವರೇ? ಎಲ್ಲೋಯ್ತು ಸಿಎಂ ಸಾಹೇಬ್ರೆ? ಎಲ್ಲೋಯ್ತು DK Shivakumar ಅವರೇ? ಇಡೀ ನಾಡಿಗೆ ಬೆಳಕನ್ನು ಕೊಟ್ಟಂತಹ ಮುಳುಗಡೆ ಸಂತ್ರಸ್ತರ ವಿಚಾರವಾಗಿ ನೀವು ಗೆದ್ದ ಮೇಲೆ ಎಲ್ಲಿ ಮಾತಾಡಿದ್ರಿ, ಏನ್ ಮಾತಾಡಿದ್ರಿ?
ಬರ್ಲಿ ಬರ್ಲಿ, ಇಲ್ಲೇ ಇರ್ತೀವಿ. ಏನು AC ಬರಲಿ, ತಹಶೀಲ್ದಾರ್ ಇಲ್ಲ.
ನಮ್ಮ ರೈತರಿಗೆ ನೀವು ಕೊಡಿ ಉತ್ತರನ.
ನಾನು ಸುಮ್ಮನೆ ಇಲ್ಲ, ಅರ್ಜಿ ಕೊಟ್ಟು ಹೋಗಲ್ಲ. ಅವ್ರು ಬರೋದಿಲ್ಲ ಅಂದ್ರೆ ಇನ್ನು ನೂರು ನೂರು ವಿಚಾರ ಹೇಳ್ಬೇಕು, ಇಮಿಡಿಯೇಟ್ ಬರ್ಬೇಕು, ಯಾಕಂದ್ರೆ ರೈತರು
ಇಡೀ ದೇಶಕ್ಕಾಗಿ ಮುಳುಗಡೆಯಾಗಿ ಎಲ್ಲೋ ಅರಣ್ಯ ಭೂಮಿಯಲ್ಲಿ ಕರ್ಕೊಂಡು ಹೋಗಿ ಬಿಟ್ಟಂತ ಸಂದರ್ಭದಲ್ಲಿ ಆಡಳಿತಕ್ಕೆ ಬರುವ ಮುಂಚೆ ಮುಳುಗಡೆ ರೈತ ಮುಳುಗಡೆ ರೈತ ಅಂತ ಮಾತಾಡ್ತೀರಾ? ಆಡಳಿತಕ್ಕೆ ಬಂದ್ಮೇಲೆ ಅವ್ರ ವಿಚಾರವನ್ನ ಪ್ರಸ್ತಾಪ ಮಾಡೋದೇ ಬಿಟ್ಬಿಡ್ತೀರಾ? ಇಂಥ ಒಂದು ಸಂದರ್ಭದಲ್ಲಿ ನಮಸ್ತೆ. ಇವತ್ತೇನು ನಮ್ಮ ಸಾಗರ ತಾಲೂಕು ರೈತ ಸಂಘ ತಾಲೂಕು ಕಚೇರಿ ಉದ್ಘಾಟನೆಯಾಗಿ ಕೆಲವೇ ದಿನಗಳಲ್ಲಿ ಸೋರುತ್ತಿರುವ ಒಂದು ಹಿನ್ನೆಲೆಯಲ್ಲಿ ಹೋರಾಟವನ್ನು ಕೈಗೆತ್ತಿಕೊಂಡಿದ್ವಿ ಕಳಪೆ ಕಾಮಗಾರಿಯ ವಿರುದ್ಧ.
ಕಳಪೆ ಕಾಮಗಾರಿ.
ಆ ಒಂದು ಹೋರಾಟ ಇವತ್ತು AC ಮತ್ತು ತಹಸೀಲ್ದಾರ್ ಅವರು ಈ ಹೋರಾಟದ ಸ್ಥಳಕ್ಕೆ ಆಗಮಿಸಿ ಏನು ಈ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ ಗುತ್ತಿಗೆದಾರರು, ಅವ್ರ ವಿರುದ್ಧ ಸಮೋಟಾ ಕೇಸನ್ನು ತಾತ್ಕಾಲಿಕ ದೂರಲ್ಲ ಸರ್, ಸ್ವಯಂ ಪ್ರೇರಿತ ದೂರನ್ನು ದಾಖಲಿಸ್ಕೊಳ್ತೀವಿ ಅಂತ ಹೇಳಿ ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ.
ಸ್ವಯಂ ಪ್ರೇರಿತ ದಾಖಲಿಸ್ಕೊಳ್ಳೋದು.
ಆ ಕಾರಣದಿಂದ ನಾವಿವತ್ತು ಈ ಹೋರಾಟವನ್ನು ಹಿಂಪಡೆದಿದ್ದೇವೆ. ಮುಂದಿನ ದಿನಗಳಲ್ಲಿ ಅವರ ವಿರುದ್ಧ ಕ್ರಮ ಕೈಗೊಳ್ಳದೇ ಇದ್ದಲ್ಲಿ ಮತ್ತೆ ನಾವು ಈ ಹೋರಾಟವನ್ನು ಮುಂದುವರಿಸ್ತೀವಿ ಅಂತ ಹೇಳಿ ಈ ಸಮಯದಲ್ಲಿ ಹೇಳಕ್ಕೆ ಇಚ್ಛಪಡ್ತೀವಿ. ನಮಸ್ತೆ.